ಮಾಧ್ಯಮ ಸ್ನೇಹಿತರಿಗೆ ಸ್ವಾಗತ ಮಾಡ್ತಾ, ಇವತ್ತು ಮುಂದೆ ಬರ್ತಕ್ಕಂಥ ಡಿಸೆಂಬರ್ ಎಂಟನೇ ತಾರೀಕಿನಿಂದ ಹತ್ತೊಂಬತ್ತನೇ ತಾರೀಕಿನಿಂದ ನಡೆಯುವವರೆಗೆ ಹತ್ತೊಂಬತ್ತರವರೆಗೆ ನಡೆಯುವ ಚಳಿಗಾಲ ಚಳಿಗಾಲದ ಅಧಿವೇಶನಕ್ಕೆ ಪೊಲೀಸ್ ಇಲಾಖೆ ವತಿಯಿಂದ ಏನೆಲ್ಲ ತಯಾರಿ ಮಾಡಿಕೊಳ್ಬೇಕು ಮತ್ತು ಯಾವ ಯಾವ ಸಮಸ್ಯೆಗಳು ಬರುತ್ತೆ, ಅದಕ್ಕೆ ನಾವು ಯಾವ ರೀತಿ ತಯಾರಾಗಬೇಕು, ಯಾವ ರೀತಿ ಮತ್ತು ಯಾವ ಸಂಖ್ಯೆಯಲ್ಲಿ ನಮ್ಮ ಸಿಬ್ಬಂದಿಯವರನ್ನ ನೇಮಕ ಮಾಡಬೇಕು, ಅಹಿತಕರವಾದ ಘಟನೆಗಳು ಆಗದ ಹಾಗೆ ನೋಡ್ಕೊಳ್ಬೇಕು, ಒಂದು ವೇಳೆ ಆದರೆ ಅದನ್ನ ಯಾವ ರೀತಿ ನಿಭಾಯಿಸಬೇಕು ಅಂತ ಹೇಳಿ ಅದಕ್ಕಾಗಿ ನಾನು ಇವತ್ತು ಈ ರೇಂಜಿನ ಎಲ್ಲ ಎಸ್ ಪಿಗಳನ್ನ, ಬೆಳಗಾಂ ಕಮಿಷನರು, ಹುಬ್ಳಿ ಧಾರವಾಡ ಕಮಿಷನರು ಮತ್ತು ಗದಗ್, ಬಾಗಲಕೋಟೆ, ಬಿಜಾಪುರ ಮತ್ತು ಬೆಳಗಾವಿ ಈ ಜಿಲ್ಲೆಗಳ ಎಸ್ ಪಿಗಳನ್ನ ಇವತ್ತು ಸಭೆಯನ್ನ ಕರೆದಿದ್ದೇನೆ. ಈ ಸಭೆಯಲ್ಲಿ ಅನೇಕ ವಿಷಯಗಳನ್ನ ನಾನು ಚರ್ಚೆ ಮಾಡಿದ್ದೇವೆ. ಮೊದಲನೇದಾಗಿ ಸುಮಾರು ಆರು ಸಾವಿರ ಸಿಬ್ಬಂದಿಯನ್ನ ಕಾನ್ಸ್ಟೇಬಲ್ ಇಂದ ಹಿಡಿದು ಹಿರಿಯ ಅಧಿಕಾರಿವರೆಗೆ ಆರು ಸಾವಿರ ಸಿಬ್ಬಂದಿಯನ್ನ ನೇಮಕ ಮಾಡೋದಕ್ಕೆ ರೂಪುರೇಷೆಗಳನ್ನ I G ಅವರು, ಕಮಿಷನರು ಮತ್ತು ಎಲ್ಲ ಎಸ್ ಪಿಗಳು ಜೊತೆಗೆ ನಮ್ಮ ರಾಜ್ಯ ಮಟ್ಟದಿಂದ ಎ ಡಿ ಜಿ ಪಿ ಅವರು, law and order A D G P ಅವರು ಶ್ರೀಮಾನ್ ಯತೀಂದ್ರ ಅವರೆಲ್ಲರಿಗೂ ಇವತ್ತು ನಾವು ಚರ್ಚೆ ಮಾಡಿದ್ದೇವೆ. ಸಿಬ್ಬಂದಿ ಕಳೆದ ವರ್ಷ ಏನು ನೇಮಕ ಮಾಡಿದ್ರು ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ನೇಮಕ ಮಾಡೋದಕ್ಕೆ ಚರ್ಚೆ ಮಾಡಿದ್ದೇವೆ. ಮತ್ತು ಯಾವ ಯಾವ ರೀತಿಯಲ್ಲಿ ಸಮಸ್ಯೆಗಳು ಬರಬಹುದು ಅನ್ನೋದನ್ನು ಕೂಡ ಕಳೆದ ಅಧಿವೇಶನಗಳ ನಡೆಯುವ ಸಂದರ್ಭದಲ್ಲಿ ಆದಂಥ ಅನುಭವದ ಮೇಲೆ ಇವತ್ತು ನಾವು ಚರ್ಚೆಗಳು ಮಾಡಿದ್ದೇವೆ.
ತಮಗೆ ಗೊತ್ತಿದ್ದಾಗೆ ಈ ಭಾಗದಲ್ಲಿ ಹೆಚ್ಚಿನ ಅಂಶ ಪ್ರತಿಭಟನೆಗಳು ಆಗುತ್ತವೆ. ಅದು ರೈತರದ್ದು ಇರ್ಬೋದು, ಎಂ ಇ ಎಸ್ ಇರ್ಬೋದು, ಕನ್ನಡ ಪರ ಸಂಘಟನೆಗಳಿರ್ಬೋದು, ವಿದ್ಯಾರ್ಥಿಗಳದ್ದು ಇರ್ಬೋದು. ಈ ರೀತಿ ಅನೇಕ ಪ್ರತಿಭಟನೆಗಳು ಆ, ಮೀಸಲಾತಿ ಬಗ್ಗೆ ಆಗ್ಬೋದು, ಇದೆಲ್ಲ ನಡೆದಿದೆ ಹಿಂದೆ ಎಲ್ಲ. ಈಗಲೂ ಕೂಡ ಕೆಲವು ಅಂತಹ ಪ್ರತಿಭಟನೆಗಳು ಆಡೋ ಆಗುವ ಸಾಧ್ಯತೆಗಳಿವೆ. ಆಗ್ತವೆ ಅಂತ ನನಗೇನು ಗೊತ್ತಿಲ್ಲ, ಯಾಕಂದ್ರೆ ಯಾರು ನಮ್ಮನ್ನ.